Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣದಲ್ಲಿ ಭರ್ಜರಿ ಗುಡ್ ನ್ಯೂಸ್ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು 2000 ಹಣ ಏನಿದೆ, ಆ ಒಂದು ಹಣವನ್ನು ಡಬಲ್ ಮಾಡ್ಕೊಳ್ಳುವಂತಹ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಸೊ ಹಾಗಿದ್ರೆ ಯಾವ ಒಂದು ಯೋಜನೆ ಅದು ಅಂತ ನೀವು ತಿಳ್ಕೋಬೇಕು ಅಂತ ಅಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ದೀರಾ ಅಂತ ಅಂದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣವನ್ನು ಡಬಲ್ ಮಾಡ್ಕೊಳ್ಳುವಂತಹ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ ಅಂತ ಹೇಳಿದೆ. ಸೊ ಅದನ್ನು ತಿಳಿಸ್ಕೊಡೋದಕ್ಕಿಂತ ಮುಂಚೆ ರೇಷನ್ ಕಾರ್ಡ್ ಬಗ್ಗೆ ಒಂದು ಸಣ್ಣ ಅಪ್ಡೇಟ್ ಇದೆ. ಸೊ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಏನಂದರೆ ಇವಾಗ ರೇಷನ್ ಕಾರ್ಡ್ಗಳು ಸಸ್ಪೆಂಡ್ ಆಗಿತ್ತು, ಜೊತೆಗೆ APLಗೆ ಕನ್ವರ್ಟ್ ಆಗಿದ್ದು. ಸೊ ಆ ಒಂದು ಕಾರ್ಡ್ಗಳನ್ನು ಒಂದು ವಾರದೊಳಗಡೆ ಹಿಂತಿರುಗಿಸೋದಾಗಿ ನಮ್ಮ CM Siddaramaiah sir ಅವರು ಒಂದು ಮಾಹಿತಿಯನ್ನು ನೀಡಿದರು. ಸೊ ಯಾರ್ದೆಲ್ಲ ಇವಾಗ ಸಸ್ಪೆಂಡ್ ಆಗಿದೆ, ಜೊತೆಗೆ APLಗೆ ಕನ್ವರ್ಟ್ ಆಗಿದೆ, ಸೊ ಅಂಥ ಫಲಾನುಭವಿಗಳು ನೀವು ಮಿಸ್ ಮಾಡ್ದೇ ನಿಮ್ಮ ತಾಲೂಕು ಫುಡ್ ಆಫೀಸ್ ಏನಿದೆ ಸೊ ಅಲ್ಲಿಗೆ ಹೋಗ್ಬಿಟ್ಟು ನೀವು ಏನು ಡೀಟೇಲ್ಸ್ಗಳನ್ನು ತೆಗೆದುಕೊಂಡು ಹೋಗಿ ಅಂತ ಅಂದರೆ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ನೀವು ಯಾವುದಾದ್ರೂ ಲೋನ್ ತಗೊಂಡ್ಕೊಂಡಿರುವಂತಹ ರೆಸಿಪ್ಟ್ಗಳಾಗಿರ್ಬೋದು. ಸೊ ಈ ರೀತಿ ಏನಾದರೂ ಡೀಟೇಲ್ಸ್ಗಳಿದ್ದರೆ ಸೊ ಅದನ್ನು ಕೂಡ ಕಂಪಲ್ಸರಿ ತೆಗೆದುಕೊಂಡು ಹೋಗಿ. ನಿಮ್ಮ ಕಾರ್ಡ್ಗಳು ನೀವು ಅರ್ಹತೆಯನ್ನು ಪಡ್ಕೊಂಡಿದ್ರೆ ಮಾತ್ರ ಈ ರೀತಿ ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಕಾರ್ಡನ್ನು ಪಡಿಬೋದು. ಒಂದು ವೇಳೆ ನೀವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿದ್ದು ನೀವೇನಾದರೂ ಗೌರ್ಮೆಂಟ್ ಅಫಿಷಿಯಲ್ ಆಗಿದೆ, ಸೊ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ BPL card ಮತ್ತೆ ವಿತರಣೆಯನ್ನು ಮಾಡೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಇವಾಗ ಏನು ತಿದ್ದುಪಡಿ ಮಾಡಿಸ್ಬೇಕಾಗಿತ್ತು, ಸೊ ಆ ಒಂದು ತಿದ್ದುಪಡಿ ಇಂದಿನಿಂದ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಅರ್ಹತೆ ಹೊಂದಿದ್ದು ನಿಮ್ಮದು ಕ್ಯಾನ್ಸಲ್ ಆಗಿದ್ದರೆ ಬೇಗ ಬೇಗ ಹೋಗ್ಬಿಟ್ಟು ನಿಮ್ಮ ಕಾರ್ಡ್ಗಳನ್ನು ಸರಿಪಡಿಸ್ಕೊಳ್ಳಿ. ಅಂದರೆ APLಗಾಗಿದ್ದರೆ ಸರಿಪಡಿಸ್ಕೋಬೋದು. ಒಂದು ವೇಳೆ ಏನಾದರೂ ಸಸ್ಪೆಂಡ್ ಆಗಿದ್ದರೆ ನಿಮಗೆ ಮತ್ತೆ ಮರು ವಿತರಣೆಯನ್ನು ಮಾಡ್ತಾರೆ BPL ಕಾರ್ಡ್ನ. ಸೊ ಹಾಗಾಗಿ ನೀವು ಮಿಸ್ ಮಾಡ್ದಲೇ ಹೋಗ್ಬಿಟ್ಟು ಪಡೆದುಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಡಬಲ್ ಹೇಗೆ ಮಾಡ್ತಾರೆ, ಸೊ ಆ ಒಂದು ಯೋಜನೆ ಯಾವುದು ಅಂತ ನೀವು ಕೇಳ್ಬೋದು. ಸೊ ಇಲ್ಲಿ ಇವಾಗ ನೋಡಿದ್ದೀರಾ ಎಲೆಕ್ಷನ್ ಏನಾಯಿತು, ಸೊ ಅಲ್ಲಿ 3 ಸೀಟ್ಗಳು ಕೂಡ ಕಾಂಗ್ರೆಸ್ ಸರ್ಕಾರನೇ ಬಂದಿದೆ. ಸೊ ಹಾಗಾಗಿ ಏನು ಮಾಡಿದ್ದಾರೆ, ಇವಾಗ ಸರ್ಕಾರದವರು ಒಂದು ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸೊ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ 2000 ರೂಪಾಯಿಯನ್ನು ಹಾಕ್ತಾ ಇದ್ದಾರೆ. ಅದರಲ್ಲಿ ಕೆಲವೊಂದು ಮಹಿಳೆಯರು ಏನು ಮಾಡ್ತಾ ಇದ್ದಾರೆ, ಸೇವಿಂಗ್ಸ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕೆಲ ಮಹಿಳೆಯರ ಒಂದು ಹಣ ಏನು ಮಾಡ್ತಾ ಇದ್ದಾರೆ, ದುಂದು ವೆಚ್ಚವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅಂದರೆ ಸರ್ಕಾರದವರು ಒಂದು ಸಹಾಯ ಸಂಘ ಅಂತ ಅಂದರೆ ನೀವು ನೋಡಿರ್ತೀರ, ಸ್ವಸಹಾಯ ಸಂಘ ಆಗಿರ್ಬೋದು, ಇವಾಗ ಚೀಟಿಗಳು ಅಂತ ಏನು ಮಾಡ್ಕೊಳ್ತೀರ ಅಲ್ವಾ? ಸೊ ಅದೇ ರೀತಿ ಏನು ಮಾಡ್ತಾರೆ ಇವಾಗ ಸರ್ಕಾರದ ಕಡೆಯಿಂದನೇ ಈ ಒಂದು ಸಹಾಯ ಸಂಘ ಅಂತ ಮಾಡ್ತಾ ಇದ್ದಾರೆ. ಅಂತ ಅಂದರೆ ಸಹಾಯ ಸಂಘ, ಸ್ವಸಹಾಯ ಸಂಘ ಅಲ್ಲ ಹೇಳ್ತಿರುವಂಥದ್ದು, ಸಹಾಯ ಸಂಘ ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ನಿಮ್ಮ ಅಮೌಂಟನ್ನು ಇಲ್ಲಿ ತಿಂಗಳಿಗೆ ಇಷ್ಟು ಅಂತ ಏನಾದರೂ ನೀವು ಬರುವಂತಹ ಒಂದು ಹಣದಲ್ಲಿ ನೀವು ಸೇವಿಂಗ್ಸ್ನ ಮಾಡಿಕೊಂಡ್ರೆ ವರ್ಷಕ್ಕೆ ನಿಮಗೆ ಅತಿ ಹೆಚ್ಚು ಅಮೌಂಟನ್ನು ನೀವು ಟೋಟಲ್ ಆಗಿ ಪಡೆದುಕೋಬೋದು. ಸೊ ಈ ರೀತಿಯಾಗಿ ಆ ಒಂದು ಹಣವನ್ನು ಸೇವಿಂಗ್ಸ್ ಮಾಡೋದಕ್ಕೋಸ್ಕರ ಗೃಹಲಕ್ಷ್ಮಿಯರಿಗೆ ಅನುಕೂಲ ಆಗಲಿ ಅನ್ನೋದು ದೃಷ್ಟಿಯಿಂದ ನಮ್ಮ ಸರ್ಕಾರದವರು ಈ ರೀತಿಯಾದಂತಹ ಒಂದು ಯೋಜನೆಯನ್ನು ತರೋದಕ್ಕೆ ಮುಂದಾಗಿದ್ದಾರೆ. ಮೋಸ್ಟ್ಲಿ ಈ ಒಂದು ಇಯರಲ್ಲಿ ಆಗೋದಿಲ್ಲ, ನೆಕ್ಸ್ಟ್ ಇಯರ್ ಅಂತ ಅಂದರೆ ಆಲ್ಮೋಸ್ಟ್ ಈ ಮಂತು ಕ್ಲೋಸ್ ಆಗೋದಕ್ಕೆ ಬಂತು, ಇನ್ನೇನು ಡಿಸೆಂಬರ್ ಆಯಿತರೆ ನೆಕ್ಸ್ಟು 2025 ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ 25ಗೆ ಈ ಒಂದು ಯೋಜನೆಯನ್ನು ಜಾರಿಗೆ ತರೋದಾಗಿ ಆ ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಜೊತೆಗೆ CM Siddaramaiah sir ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ಒಂದು ಸಹಾಯ ಸಂಘ ಅಂತ ಮಾಡಿಬಿಟ್ಟು ನಿಮ್ಮ ಒಂದು ನಮ್ಮ ಗೃಹಲಕ್ಷ್ಮಿಯರ ಅಮೌಂಟನ್ನು ಸೇವಿಂಗ್ಸ್ ಮಾಡಿಕೊಂಡು ಅಂತ ಅಂದರೆ ತಿಂಗಳಿಗೆ ಬಂದ ತಕ್ಷಣವೇ ಖರ್ಚು ಮಾಡಿಬಿಡ್ತಾರೆ. ಸೊ ಅವ್ರದ್ದು ಕಮಿಟ್ಮೆಂಟ್ಸ್ಗಳಿದ್ದೇ ಇರುತ್ತೆ. ಸೊ ಅದನ್ನು ಸೇವಿಂಗ್ಸ್ ಮಾಡ್ಕೊಳ್ಳೋದಿಲ್ಲ. ಸೊ ಸೇವಿಂಗ್ಸ್ ಮಾಡೋದಕ್ಕೋಸ್ಕರ ನಾವು ಈ ರೀತಿಯಾದಂಥ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸೊ ಇದು ಬರ್ತಿರೋದು ಒಂಥರ ಯೂಸ್ ಆಗುತ್ತೆ ಕೆಲವೊಬ್ಬರಿಗೆ ಅಂತಂದರೆ ಇನ್ನೂ ಕೂಡ ಕೆಲವಷ್ಟು ಜನ ಏನು ಮಾಡ್ತಿದ್ದಾರೆ ಅಂದರೆ ಈ ಸಂಘ ಆಗಿರ್ಬೋದು, ಚೀಟಿ ಆಗಿರ್ಬೋದು, ಸೊ ಈ ರೀತಿಯಾದಂತಹ ಒಂದು ಸಂಘಗಳಿಂದ ಎಲ್ಲ ದೂರ ಇದ್ದಾರೆ. ಸೊ ಅವ್ರಿಗೆ ಏನು ಅನ್ನೋದು ಕೂಡ ಗೊತ್ತಿರಲ್ಲ. ಯಾಕೆ ಅಂತ ಅಂದರೆ ನಂಬಿಕೆ ಇರೋದಿಲ್ಲ. ಇವಾಗ ಎಲ್ಲ ಕಡೆ ಕೇಳಿರ್ತೀರ ದುಡ್ಡಲ್ಲಿ ಮೋಸ ಆಯಿತು ಅಂತ. ಸೊ ಹಾಗಾಗಿ ನಂಬಿಕೆ ಇರೋದಿಲ್ಲ, ಅವರು ಈ ರೀತಿ ಸೇವಿಂಗ್ಸ್ನ ಮಾಡೋದಿಲ್ಲ. ಬಟ್ ಇವಾಗ ಸರ್ಕಾರದ ಕಡೆಯಿಂದನೇ ಈ ರೀತಿ ಬರ್ತಿರೋದ್ರಿಂದ ತುಂಬಾ ಹೆಲ್ಪ್ ಕೂಡ ಆಗುತ್ತೆ ಅಂಥವ್ರಿಗೆ. ಸೊ ಹಾಗಾಗಿ ಮಾಡ್ತಾ ಇದ್ದಾರೆ. Then next ಇವಾಗ 15ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಕೆಲವು ಕೇಳ್ಬೋದು. ಇವಾಗ ಸಿದ್ದರಾಮಯ್ಯ ಸರ್ ಅವರು ಇದ್ರ ಬಗ್ಗೆನೂ ಕೂಡ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಅದೇನಂತ ಅಂದರೆ ಇವಾಗ ಒಂದು ವೀಕ್ ಒಳಗಡೆ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಒಂದು ವಾರ ಅಂತ ಅಂದರೆ ಏನಿದ್ರು ಕೂಡ ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಒಳಗಡೆ ನಿಮಗೆ ಹಣ ಜಮಾ ಆಗೋದ್ರಲ್ಲಿ ಡೌಟ್ ಇಲ್ಲ. Thank you for watching. Bye.